ರಾಜ್ಯ Congress ಸರ್ಕಾರದ 5ನೇ ಗ್ಯಾರಂಟಿ ಚಾಲನೆಗೆ ಕ್ಷಣಗಣನೆ ಶುರುವಾಗಿದೆ. ಶಿವಮೊಗ್ಗದಲ್ಲಿ ಯುವ ನಿಧಿಗೆ ಚಾಲನೆ ನೀಡೋಕೆ ಸಕಲ ತಯಾರಿ ಮಾಡಿಕೊಳ್ಳಲಾಗಿದೆ. ಮಧ್ಯಾಹ್ನ 12:30ಕ್ಕೆ ಯುವ ನಿಧಿಗೆ ಮುಖ್ಯಮಂತ್ರಿ siddaramaiah ಚಾಲನೆ ಕೊಡಲಿದ್ದಾರೆ. ರಾಜ್ಯ Congress ಸರ್ಕಾರದ ಮಹತ್ವಾಕಾಂಕ್ಷಿ 5ನೇ ಗ್ಯಾರಂಟಿ ಇವತ್ತು ಅನುಷ್ಠಾನ ಆಗ್ತಿದೆ ಅಧಿಕೃತವಾಗಿ. 4 ಗ್ಯಾರಂಟಿಗಳು ಈಗಾಗಲೇ ಜಾರಿಯಾಗಿದೆ, ಅನುಕೂಲ ಕೂಡ ಆಗ್ತಾ ಇದೆ. ಶಿವಮೊಗ್ಗದಲ್ಲಿ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಇವತ್ತು, ವಿವೇಕಾನಂದರ ಜಯಂತಿ ಬೇರೆ ಅಲ್ವಾ, ಹಾಗಾಗಿ ನೋಡಿ ಅದೇ ಭಾಗದಲ್ಲಿ ಯಾಕೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ಅದರಿಂದ ಸಾಕಷ್ಟು ಲೆಕ್ಕಾಚಾರಗಳಿದ್ದಾವೆ. ಡಿಪ್ಲೊಮಾ ಮತ್ತು ಪದವಿ ಪೂರೈಸಿದಂಥ ಯುವಜನತೆಗೆ ಕೊಡುವಂಥ ನಿರುದ್ಯೋಗ ಭತ್ಯೆ ಇದು. ಪದವೀಧರರಿಗೆ 3,000, ಡಿಪ್ಲೊಮಾ ಮಾಡಿದವರಿಗೆ 1,500 ರೂಪಾಯಿ ಪ್ರತಿ ತಿಂಗಳು ಅದು ಜಮೆ ಆಗ್ತಾ ಹೋಗುತ್ತೆ. ಬೃಹತ್ ವೇದಿಕೆ ನಿರ್ಮಾಣ ಆಗಿದೆ, ಪಾರ್ಕಿಂಗ್, ಊಟದ ವ್ಯವಸ್ಥೆ ಎಲ್ಲವೂ ಕೂಡ ಈಗ ಜಿಲ್ಲಾಡಳಿತ ಮಾಡಿಕೊಂಡಿದೆ. 2,000 ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ ಭದ್ರತೆಗೆ SP Mithun Kumar ಅವರ ನೇತೃತ್ವದಲ್ಲಿ. ಅರ್ಹತೆಗಳೇನು ಹಾಗಾದರೆ 2022-23ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಪದವಿ ಪಡೆದು 6 ತಿಂಗಳಾಗಿರ್ಬೇಕು. ನಿಮ್ಮ ಡಿಗ್ರಿ ಮುಗಿದು 6 ತಿಂಗಳಾಗಿರ್ಬೇಕು. ನಾವು ಲಾಸ್ಟ್ ಇಯರ್ ಮಾಡಿದ್ವಿ ಸರ್, 2 ವರ್ಷದಿಂದ ಮಾಡಿದ್ವಿ ಅಂದರೆ ಕೊಡಲ್ಲ. ಪದವಿ ಹೊಂದಿರುವವರಿಗೆ ಮತ್ತು ಡಿಪ್ಲೊಮಾ ತೇರ್ಗಡೆ ಆದವರಿಗೆ ಯೋಜನೆ ಅನ್ವಯವಾಗುತ್ತೆ. ಪದವೀಧರರಿಗೆ 3,000 ರೂಪಾಯಿ ಮತ್ತು ಡಿಪ್ಲೊಮಾ ಮಾಡಿದಂಥವ್ರಿಗೆ 1,500 ರೂಪಾಯಿ. ಇದು ತಿಂಗಳಿಗೆ ನೆರವಾಗುವಂಥ ಒಂದು ಯೋಜನೆ. ಅರ್ಜಿ ಸಲ್ಲಿಸಿ 2 ವರ್ಷದವರೆಗೆ ಫಲಾನುಭವಿಗಳ ಖಾತೆಗೆ ನೇರವಾಗಿ ಹಣ ವರ್ಗಾವಣೆ ಆಗುತ್ತೆ. 2 ವರ್ಷ ಬರುತ್ತೆ ಹಣ ಇದು. ಆಮೇಲೆ ಈಗ ನೀವೇನಾದರೂ ನಿಮಗೆ ಜಾಬ್ ಸಿಕ್ತು ಅಂತ ಹೇಳಿದ್ರೆ ಅಷ್ಟರೊಳಗಡೆ ಅದು ಸ್ಟಾಪ್ ಆಗಿಬಿಡುತ್ತೆ. ದಾಖಲೆಗಳೇನು ಬೇಕು? ಕರ್ನಾಟಕದವ್ರಾಗಿರಬೇಕು, ಇಲ್ಲಿ ನಿವಾಸಿಗಳಾಗಿರ್ಬೇಕು, ಅದಕ್ಕೆ ಸೂಕ್ತ ದಾಖಲೆಗಳಿರ್ಬೇಕು. ನಿಮಗೆ ಅರ್ಜಿ ಸಲ್ಲಿಸೋಕೆ ಹೋಗೋರು ಗಮನವಿಟ್ಟು ನೋಡ್ಬೇಕಿದ್ನ. SSLC, PUC, ಪದವಿ ಅಂಕಪಟ್ಟಿ, ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ ಬೇಕು, ನಿಮ್ಮ ಬ್ಯಾಂಕ್ ಖಾತೆ ವಿವರ ಬೇಕು, ಆದಾಯ ಪ್ರಮಾಣ ಪತ್ರ ಕೂಡ ಇಲ್ಲಿ ಸಲ್ಲಿಸಬೇಕಾಗತ್ತೆ. ನಿರುದ್ಯೋಗಿ ಯುವಕರಿಗೆ 2 ವರ್ಷಗಳ ಅವಧಿಗೆ ಮಾತ್ರ ಈ ಹಣ ಸಂದಾಯ ಆಗ್ತಾ ಇರುತ್ತೆ. ನಿಮ್ಗೇನಾದರೂ ಆ 2 ವರ್ಷಗಳ ಅವಧಿಯಲ್ಲಿ ಜಾಬ್ ಸಿಕ್ತಪ್ಪ, ಪ್ರೈವೇಟೋ ಗೌರ್ಮೆಂಟು, ನಾನು ಯಾವುದೋ ಒಂದು ಸ್ಟಡಿ ಮಾಡ್ತಾ ಇದ್ದೆ ಎಕ್ಸಾಮ್ಗೆ, ನಂದು ಆಗ್ಬಿಟ್ಟು ಸೆಲೆಕ್ಷನ್ ಅಂದರೆ ನಿಮಗೆ ಅದು ಕಟ್ಟಾಗುತ್ತೆ. ನೀವು ತಿಳಿಸ್ಬೇಕು ನೀವೇ. ಅದು ಹಾಗೆ ಕಂಟಿನ್ಯೂ ಬರೋದು ಬರಲಿ ಅಂತ ಹೇಳಿ ಸುಮ್ಮನೆ ಕೂತ್ರೆ ಅದೇನಾದರೂ ಗೊತ್ತಾಯಿತು ಅಂತ ಹೇಳಿದ್ರೆ ನಿಮ್ಮ ಉದ್ಯೋಗಕ್ಕೂ ಕೂಡ ಕುತ್ತು ಬರ್ಬೋದು, ನಿಮ್ಮ ಮೇಲೆ ಕೇಸಾಗುತ್ತೆ, ದಂಡವೂ ಕೂಡ ಇದೆ. ಹಾಗಾಗಿ ಇದರಲ್ಲಿ ಫೇಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದರ ಜೊತೆಗೆ ನಕಲಿ ಪ್ರಮಾಣ ಪತ್ರಗಳನ್ನ ನೀಡಿ ಹಣ ನೀವೇನಾದರೂ ನಮ್ಮ ಜಮೆಗೆ ಬರಲಿ ಅಂತ ಕಾಯ್ತಾ ಇದ್ದರೆ ಕೆಲವೊಂದಷ್ಟು ನಡೀತಾ ಇರ್ತವೆ. ಹಾಗಾಗಿ ಅವ್ರ ಮೇಲೂ ಕೂಡ ವಿಶೇಷವಾಗಿ ನಿಗಾ ಇಡಲಾಗಿರುತ್ತೆ. ಇನ್ನು ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ಹೇಗೆಲ್ಲ ವೇದಿಕೆ ತಯಾರಾಗಿದೆ, ಏನೆಲ್ಲ ಸಿದ್ಧತೆಗಳು ನಡೆದಿದೆ, ಅಂತಿಮ ಹಂತದ್ದು, ಈ ಬಗ್ಗೆ ನಮ್ಮ ಪ್ರತಿನಿಧಿ ನವೀನ್ ವಾಕ್ತರು ನಡೆಸಿದ್ದಾರೆ, ನೋಡೋಣ.
ರಾಜ್ಯ Congress ಸರ್ಕಾರದ 5 ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಗಳಲ್ಲಿ ಕೊನೆಯದಾದ ಯುವನಿಧಿ ಗ್ಯಾರಂಟಿ ಯೋಜನೆಗೆ ಮಲೆನಾಡು ಶಿವಮೊಗ್ಗ ಜಿಲ್ಲೆಯಲ್ಲಿ ಇವತ್ತು ಚಾಲನೆಯನ್ನ ಕೊಡಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಮಲೆನಾಡು ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದ್ದು, ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲ ರೀತಿಯ ತಯಾರಿಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ನಾನೀಗ ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ನೀವು ಕೂಡ ಗಮನಿಸಬಹುದು. ಶಿವಮೊಗ್ಗ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರದ ಸೂಚನೆಯಂತೆ ಸಾಕಷ್ಟು ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಂಡಿರುವಂಥದ್ದು. ಪ್ರಮುಖವಾಗಿ ಈ ಒಂದು ವೇದಿಕೆ ಅಂದರೆ ಪ್ರಮುಖವಾಗಿ ಏನು 100 ಬೈ 100 ಇರುವಂಥ ಈ ಒಂದು ವೇದಿಕೆಯಲ್ಲಿ ರಾಷ್ಟ್ರಕವಿ ಕುವೆಂಪು ವೇದಿಕೆ ಅಂತೇಳಿ ಈಗಾಗಲೇ ಅದಕ್ಕೆ ಕೂಡ ಹೆಸರನ್ನ ಇಟ್ಟಿರುವಂಥದ್ದು. ಪ್ರಮುಖವಾಗಿ ಈಗಾಗಲೇ ರಾಜ್ಯ ಸರ್ಕಾರದ ಮಂತ್ರಿಗಳಿರ್ಬೋದು, ಎಲ್ಲರೂ ಕೂಡ ಸರ್ವಜನಾಂಗದ ಶಾಂತಿಯ ತೋಟ ಶಿವಮೊಗ್ಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕಾಗಿ ಏನು ರಾಷ್ಟ್ರಕವಿ ಕುವೆಂಪು ವೇದಿಕೆಯನ್ನು ಮಾಡಿದ್ದೇವೆ ಅನ್ನೋ ಮಾತನ್ನು ಕೂಡ ಈಗಾಗಲೇ ಹೇಳಿರುವಂಥದ್ದು. ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸರಿಸುಮಾರು ಶಿವಮೊಗ್ಗ ಜಿಲ್ಲೆ ಮಾತ್ರ ಅಲ್ಲದೆ ನೆರೆಯ ದಾವಣಗೆರೆ, ಚಿತ್ರದುರ್ಗ, ಹಾವೇರಿ, ಚಿಕ್ಕಮಗಳೂರು, ಕಾರವಾರ ಈ ಎಲ್ಲ ಭಾಗದಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಸರಿಸುಮಾರು 1.5 ಲಕ್ಷಕ್ಕೂ ಅಧಿಕ ಯುವಕರು ಮತ್ತು ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಭಾಗವಹಿಸುವಂಥದ್ದು. ಹಾಗಾಗಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ರಾಜ್ಯ ಸರ್ಕಾರದ ಸೂಚನೆಯಂತೆ ಏನು ಶಿವಮೊಗ್ಗ ಜಿಲ್ಲಾಡಳಿತ ಕೂಡ ಮಾಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಕೌಶಲಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯಿಂದ ಈ ಒಂದು ಏನು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಲಾಗ್ತಿದೆ. ಹೀಗಾಗಿ ನೀವು ಕೂಡ ಗಮನಿಸಬಹುದು, ಈಗಾಗಲೇ ಒಂದಷ್ಟು ಯುವಕರು ಕೂಡ ಈಗಾಗಲೇ ಕಾರ್ಯಕ್ರಮಕ್ಕೆ ಕೂಡ ಬರ್ತಾ ಇದ್ದಾರೆ. ಸರಿ, ಮಧ್ಯಾಹ್ನ 11:50 ಸುಮಾರಿಗೆ ಏನು CM siddaramaiah ವಿಶೇಷ ವಿಮಾನದ ಮೂಲಕ ಶಿವಮೊಗ್ಗ ಏರ್ಪೋರ್ಟ್ಗೆ ಬರುವಂಥದ್ದು. ಆ ನಂತರದಲ್ಲಿ 12:30 ಸುಮಾರಿಗೆ ಈ ಒಂದು ಸಭಾ ಸ್ಥಳಕ್ಕೆ ಅಂದರೆ ಶಿವಮೊಗ್ಗದ ಫ್ರೀಡಂ ಪಾರ್ಕ್ಗೆ ಕೂಡ ಆಗಮಿಸುವಂಥದ್ದು. CM ಜೊತೆ DCM DK Shivakumar ಇರ್ಬೋದು, ಇಂಧನ ಸಚಿವ ಜಾರ್ಜ್ ಜೊತೆಗೆ ಏನು ಉನ್ನತ ಶಿಕ್ಷಣ ಸಚಿವ MC Sudhakar ಜೊತೆಗೆ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಸೇರಿದಂತೆ ಪ್ರಮುಖ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದ ಕೂಡ ಭಾಗಿಯಾಗುವಂಥದ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ವೇದಿಕೆ ಇರ್ಬೋದು, ಏನು ಬರುವಂಥ ಯುವಕರು ಅಥವಾ ಪಕ್ಷದ ಕಾರ್ಯಕರ್ತರು ಇರ್ತಾರೆ, ಅವರಿಗೆ ಆಸನಗಳ ವ್ಯವಸ್ಥೆ ಇರ್ಬೋದು. ಸರಿಸುಮಾರು 20,000ಕ್ಕೂ ಹೆಚ್ಚು ಚೇರ್ಗಳನ್ನು ಈಗಾಗಲೇ ಇಲ್ಲೂ ಕೂಡ ಹಾಕಿರುವಂಥದ್ದು. ಅದರ ಜೊತೆಗೆ ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮದ ಬಂದೋಬಸ್ತ್ಗಾಗಿ ಶಿವಮೊಗ್ಗ ಜಿಲ್ಲೆಯ ಪೊಲೀಸ್ ಇಲಾಖೆಯಿಂದ ಕೂಡ ಈಗಾಗಲೇ ಪ್ರಮುಖವಾಗಿ 2,000ಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಕೂಡ ಏನು ಶಿವಮೊಗ್ಗ SP Mithun Kumar ಅವರ ನೇತೃತ್ವದಲ್ಲಿ ಕೂಡ ನಿಯೋಜನೆ ಕೂಡ ಮಾಡಿರುವಂಥದ್ದು. ಶಿವಮೊಗ್ಗ ನಗರದ ಎಲ್ಲ ಭಾಗದಲ್ಲೂ ಕೂಡ ಒಂದು ಕಡೆ ಈಗಾಗಲೇ ಬೇರೆ ಬೇರೆ ಸಾಗರ, ಶಿಕಾರಿಪುರ ಜೊತೆಗೆ ಬೇರೆ ಬೇರೆ ತಾಲೂಕು ಅಥವಾ ಬೇರೆ ಜಿಲ್ಲೆಗಳಿಂದ ಯಾರೆಲ್ಲ ಬರ್ತಾರೆ ಅವರಿಗೆ ಪಾರ್ಕಿಂಗ್ ಕೂಡ ಅಂದರೆ ಪ್ರತ್ಯೇಕವಾಗಿ 4 ಸ್ಥಳಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಅಂದರೆ ಯಾವುದೇ ರೀತಿಯ ಗೊಂದಲಗಳಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಡ್ಬೋದು ಅಂತೇಳಿ ಕಳೆದ ಒಂದು ವಾರಗಳಿಂದ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಶಿವಮೊಗ್ಗ ಜಿಲ್ಲಾಡಳಿತ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಹಾಗಾಗಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ CM ಕೂಡ ಶಿವಮೊಗ್ಗಕ್ಕೆ ಬರ್ತಾರೆ. ಆ ನಂತರದಲ್ಲಿ ಶಿವಮೊಗ್ಗದಲ್ಲಿ ಯುವನಿಧಿ ಯೋಜನೆಗೆ ಚಾಲನೆ ಕೊಡೋ ಮೂಲಕ ಸರ್ಕಾರ ತನ್ನ 5 ಗ್ಯಾರಂಟಿಗಳನ್ನು ಜನರ ಮುಂದೆ ಇಡೋ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನವೀನ್ ಪುರ್ದಾಳ್, TV5 Shivamogga.